ಪ್ರಧಾನಿ narendra modi ಅವರ ಮನದ ಮಾತಿನ 129ನೇ ಸಂಚಿಕೆಯ ಪ್ರಸಾರವನ್ನು ಬೆಳಗಾವಿಯ ಜಿಲ್ಲೆಯ ನಿಪ್ಪಾಣಿಯಲ್ಲಿಂದು ಶಾಸಕಿ ಶಶಿಕಲಾ ಜೊಲ್ಲೆ ವೀಕ್ಷಿಸಿದರು. ಈ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಣ್ಣಾ ಸಾಹೇಬ್ ಜೊಲ್ಲೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
जुड़कर इस ग्रुप की डोर जहां बच्चों को कन्नड़ा पढ़ाना, सीखना, लिखना, हमारे बच्चे टेक वर्ल्ड में आगे तो बढ़।
ದೂರದರ್ಶನದೊಂದಿಗೆ ಶಶಿಕಲಾ ಜೊಲ್ಲೆ, ಪ್ರಧಾನಿ narendra modi ಅವರ ಮನದ ಮಾತು ಸಂಚಿಕೆಯಲ್ಲಿ ಹಲವು ಮಹತ್ವದ ವಿಚಾರಗಳು ಪ್ರಸ್ತಾಪವಾಗಿವೆ. ಆರ್ಥಿಕ ರಂಗ, ಕ್ರೀಡಾ ಕ್ಷೇತ್ರ, ಮಹಿಳೆಯರ ಸಬಲೀಕರಣ, ಗಡಿಭಾಗದ ಭದ್ರತೆಗೆ ಒತ್ತು ನೀಡಿದ್ದು, ಆಪರೇಷನ್ ಸಿಂಧೂರ್ ಮೂಲಕ ಭಯೋತ್ಪಾದಕರಿಗೆ ತಕ್ಕ ಉತ್ತರ ನೀಡಲಾಗಿದೆ. ವರ್ಷದ ಆರಂಭದಲ್ಲಿ ಉತ್ತರ ಪ್ರದೇಶದಲ್ಲಿ ನಡೆದ ಮಹಾಕುಂಭಮೇಳದ ಯಶಸ್ಸು, ರಾಮಮಂದಿರ ನಿರ್ಮಾಣ ಸೇರಿದಂತೆ ಹಲವು ವಿಷಯಗಳು ದೇಶಾದ್ಯಂತ ಗಮನ ಸೆಳೆದಿವೆ ಎಂದು ಹೇಳಿದರು.
ಕೂಡ ತಮಿಳನ್ನ ಮಾತಾಡಿದಂಥ ವಿದ್ಯಾರ್ಥಿಗಳದ್ದಿರ್ಬೋದು. ಈ ರೀತಿಯಾಗಿ ನೋಡಿದಾಗ ಮೋದಿಜಿಯವರ ಮಾತುಗಳು ಇವತ್ತು ನಿಜವಾಗ್ಲೂ ಕೂಡ ರೋಮಾಂಚನಕಾರಿಯಾಗಿತ್ತು.